ಸುಪ್ರೀಂ ಕೋರ್ಟಿನ ತೀರ್ಪು ಎಲ್ಲವೂ ಎಲ್ಲ ರೀತಿಯಿಂದಲೂ ರಾಮ ಮಂದಿರದ ಪರವಾಗಿರುವಾಗ ಯಾವುದೋ ಒಂದು ಸಂದರ್ಭದಲ್ಲಿ ತಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಒಳಗೆ ತಮ್ಮ ಬೇಡಿಕೆಯನ್ನ ಮುಂದಿಟ್ಟವರ ಮೇಲೆ ಕೇಸು ಮಾಡಿ ಇವತ್ತು ಮೂವತ್ತೊಂದು ವರ್ಷಗಳ ನಂತರ ಈ ರಾಮ ಮಂದಿರದ ಸಂಭ್ರಮದ ಸಂದರ್ಭದಲ್ಲಿಯೇ ನಿಮಗೆ ಯಾಕೆ ಈ ರೀತಿಯ ಬುದ್ಧಿ ಬರ್ತಾ ಇದೆ? ಇದನ್ನ ಸ್ವಲ್ಪ ಆತ್ಮಸಾಕ್ಷಿಯಾಗಿ ಪ್ರಶ್ನೆ ಮಾಡಿಕೊಳ್ಳಿ. ನಾವು ಇಟ್ಟಿಗೆಯನ್ನು ಹಿಡ್ಕೊಂಡು ಮನೆ ಮನೆಗೆ ಹೋದಾಗ ಇವರು ಇಟ್ಟಿಗೆಯನ್ನು ಹಿಡ್ಕೊಂಡು ಬಂದ್ರು, ಇವರು ರಾಮ ಮಂದಿರ ಯಾವಾಗ ಕಟ್ಟಲಿಕ್ಕೆ ಅಂತ ಹೇಳಿ ನೀವೇ ಕೇಳ್ತಾ ಇದ್ರಿ. ರಾಮ್ ಲಲಾ ಹಮ್ ಫಿರ್ ಆಯೆಂಗೆ, ಮಂದಿರ್ ವಹಿ ಬನಾಯೆಗೆ ಅಂತ ಹೇಳುವ ಪ್ರತಿಜ್ಞೆ ಹೇಳುವಾಗ ನೀವು ನಮಗೆ ತಮಾಷೆ ಮಾಡ್ತಾ ಇದ್ರಿ, ತಾರೀಖ್ ನಹಿ ಬತಾಯೆಗೆ ಅಂತೇಳಿ ಹೇಳ್ತಾ ಇದ್ರಿ. ಇವತ್ತು ಮಂದಿರ ನಿರ್ಮಾಣ ಆಗ್ತಾ ಇದೆ, ತಾರೀಕು ನಿಶ್ಚಯ ಆಗಿದೆ. ನಾಡ್ದು ಈ ದೇಶದ ಒಮ್ಮೆ ಈ ಇತಿಹಾಸದ ಕ್ಷಣವನ್ನ ಒಮ್ಮೆ ನಮ್ಮೆಲ್ಲರ ಭಾಗ್ಯವನ್ನ ಒಮ್ಮೆ ನೆನಪು ಮಾಡಿಕೊಳ್ಳಿ. ಈ ದೇಶದ ಪ್ರಧಾನಿಯೇ ರಾಮ ಮಂದಿರದ ಶಿಲಾನ್ಯಾಸಕ್ಕೆ ಹೋಗ್ತಾರೆ. ಈ ದೇಶದ ಪ್ರಧಾನಿಯೇ ಕೂತು ಇವತ್ತು ರಾಮ ಮಂದಿರದಲ್ಲಿ ರಾಮನ ಮೂರ್ತಿಗೆ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ ಅಂತ ಹೇಳಿ, ಆದರೆ ಇದರಲ್ಲಿ ಪಕ್ಷ ಜಾತಿ ಎಲ್ಲವನ್ನ ಮರೆತು ಇಡೀ ದೇಶ ಸಂಭ್ರಮಿಸಬೇಕಾದಂತಹ ದಿನ ಇದು. ಇಡೀ ದೇಶಕ್ಕೆ ಸನಾತನ ಪರಂಪರೆಗೆ ಅಲ್ಲಿ ಆಗುತ್ತಿರುವಂತಹದ್ದು ರಾಮ ಮಂದಿರ ಅಲ್ಲ, ಈ ದೇಶದ ಜನರ ಸ್ವಾಭಿಮಾನದ ಸನಾತನ ಪರಂಪರೆಯ ರಾಷ್ಟ್ರ ಮಂದಿರ. ಈ ರಾಷ್ಟ್ರ ಮಂದಿರಗಳು ನಮ್ಮ ಊರಿನಲ್ಲಿ ತುಂಬಾ ಇರಬಹುದು, ಆದರೆ ಅಯೋಧ್ಯೆಯಲ್ಲಿ ಆಗುತ್ತಿರುವಂತಹ ಆ ರಾಮ ಮಂದಿರ ಇಡೀ ಜಗತ್ತಿಗೆ ಭಾರತದ ನಿಜ ಶಕ್ತಿಯನ್ನ ತೋರಿಸಿಕೊಡುತ್ತಿರುವಂತಹ ರಾಮ ಮಂದಿರ. ನೀವು ಎಲ್ಲ ವಿಷಯಗಳಲ್ಲೂ ಹೀಗೆ ಮಾಡುವಂಥದ್ದು ಎಷ್ಟು ಸರಿ? ಒಂದು ತುಷ್ಟೀಕರಣ ಮಾಡುವುದಕ್ಕೂ ಒಂದು ಲಿಮಿಟ್ ಇಲ್ವಾ? ಹೇಸಿಗೆ ಆಗುವಷ್ಟು ನೀವು ತುಷ್ಟೀಕರಣ ಮಾಡ್ತಾ ಇದ್ದೀರಲ್ಲ. ಏನಾದರೂ ಅನ್ಯ ಕೋಮಿನ ಜನರು ಏನಾದರೂ ಮಾಡಿದ್ರೆ ನೀವು ಅವರನ್ನು ಬಿಡಿಸುವುದಕ್ಕೆ ರಾತ್ರೋರಾತ್ರಿ ಹೋಗ್ತೀರಿ, ಕೊತ್ತಂಬರಿ ಸೊಪ್ಪು ತರುವವರು ಅಂತ ಹೇಳುವಂಥದ್ದನ್ನ ಹೇಳ್ತೀರಿ. ಆ ಕೊತ್ತಂಬರಿ ಕೊತ್ತಂಬರಿ ಅವರಿಗೆ ಕೊತ್ತಂಬರಿಯೂ ಹೇಳಲಿಕ್ಕೆ ಬರೋದಿಲ್ಲ. ಮಧ್ಯರಾತ್ರಿ ಎರಡು ಗಂಟೆಗೆ ಪೊಲೀಸ್ ಸ್ಟೇಷನ್ಗೆ ಕಾಂಗ್ರೆಸ್ಸಿನ ಶಾಸಕರ ಮನೆಗೆ ಬೆಂಕಿ ಇಟ್ಟವರಿಗೆ ಕೊತ್ತಂಬರಿ ಸೊಪ್ಪಿನ ಆಧಾರದಲ್ಲಿ ನೀವು ಅವರ ರಕ್ಷಣೆಗೆ ಬರ್ತೀರಿ. ಅವರು ದಾರಿ ತಪ್ಪಿದ ಸಹೋದರರು, ಬ್ರದರ್ಸ್ ಬ್ರದರ್ಸ್ ಆಗ್ತಾರೆ ನಿಮಗೆ ಅವರಿಗೆ.
ಸರ್ಕಾರ ಬಂದ್ರೆ ಎಷ್ಟು ರೀತಿಯಲ್ಲಿ ಇಡೀ ರಾಜ್ಯ ಬರದಲ್ಲಿ ತೊಳಲಾಡ್ತಾ ಇದೆ. ರೈತರಿಗೆ, ಜನಸಾಮಾನ್ಯರಿಗೆ ಕೊಡೋದಕ್ಕೆ ನಿಮಗೆ ದುಡ್ಡಿಲ್ಲ, ಆದರೆ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ರೂಪಾಯಿಯನ್ನ ನೀವು ಕೊಡ್ತೇನೆ ಅಂತೇಳಿ ಹೇಳ್ತೀರಿ. ಎಷ್ಟು ಕೆಳಗೆ ಹೋಗ್ತೀರಿ ನೀವು? ಏನು ಈ ದೇಶದಲ್ಲಿ ಹಿಂದೂಗಳು ಒಂದಾಗಿ ಒಂದೇ ಸ್ವರದಲ್ಲಿ ಮಾತನಾಡುವುದಿಲ್ಲ ಅಂತ ಹೇಳುವ ದುರಂಕಾರವ ನಿಮಗೆ? ಈ ರೀತಿಯಲ್ಲಿ ಎಷ್ಟು ಬಾರಿ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಇದರ ಪರಿಣಾಮ ಏನಾಗಿದೆ ಅಂತೇಳಿ ಕೇಳಿದ್ರೆ, ಕಾಂಗ್ರೆಸ್ ಬಂದಾಗಲೆಲ್ಲ ರಾಷ್ಟ್ರ ವಿರೋಧಿ ಶಕ್ತಿಗಳು, ಸಮಾಜ ವಿರೋಧಿ ಶಕ್ತಿಗಳು ಅವರು ಪುನಃ ಎಚ್ಚರ ಆಗ್ತಾರೆ. ನೋಡಿ ನೀವು, ಕಾಂಗ್ರೆಸ್ ಗೆದ್ದ ತಕ್ಷಣ ಪಾಕಿಸ್ತಾನದ ಧ್ವಜಗಳು ಹಾರುವುದಕ್ಕೆ ಪ್ರಾರಂಭ ಆಗ್ತದೆ, ತಳವಾರುಗಳನ್ನು ತೋರಿಸುವುದಕ್ಕೆ ಪ್ರಾರಂಭ ಆಗ್ತದೆ. ಇದು ಏನು ಏನು ಸೂಚನೆ ಮಾಡ್ತದೆ? ಕಾಂಗ್ರೆಸ್ ಬಂದಾಗಲೆಲ್ಲ ರಾಷ್ಟ್ರ ವಿರೋಧಿ ಶಕ್ತಿಗಳಿಗೆ ಅವರು ಆಶ್ರಯ ಕೊಡ್ತಾರೆ. ಇಲ್ಲಿ ಎಲ್ಲೆಲ್ಲ ಯಾರ್ಯಾರೋ ಬಾಂಬ್ ಹಿಡ್ಕೊಂಡು ಬರುವಷ್ಟರ ಮಟ್ಟಿಗೆ ಕಾಂಗ್ರೆಸ್ ಬಂದಾಗ ಒಂದು ರೀತಿಯಲ್ಲಿ ಸಮಾಜ ವಿರೋಧಿ ಶಕ್ತಿಗಳಿಗೆ ಯೋಚನೆ ಆಗ್ತದೆ. ನಿಮಗೆ ಪ್ರಾಮಾಣಿಕವಾಗಿ ಇವತ್ತು ಎಲ್ಲವೂ ಕೋರ್ಟಿನ ತೀರ್ಪಾಯಿತು, ರಾಮ ಮಂದಿರ ಆಯಿತು, ಈಗಲೂ ಯಾಕೆ ನೀವು ಅದನ್ನ ಹಿಡ್ಕೊಂಡು ಕೂತ್ಕೊಳ್ತೀರಿ? ಬನ್ನಿ, ಬಹಳ ಸಂತೋಷದಲ್ಲಿ ರಾಮ ಮಂದಿರಕ್ಕೆ ಹೋಗುವುದಕ್ಕೆ ಇನ್ವಿಟೇಷನ್ ಅಗತ್ಯ ಇಲ್ಲ. ರಾಮ ನಮ್ಮವ ಅಂತೇಳಿ ಆದರೆ ಯಾರು ನಮ್ಮ ಮನೆಯಲ್ಲಿ ನಮಗೆ ಇನ್ವೆಸ್ಟ್ ಇನ್ವಿಟೇಷನ್ ಕೊಟ್ಟು ಬನ್ನಿ ಅಂತ ಹೇಳುವ ಕ್ರಮ ಇಲ್ಲ. ನೀವು ನಮ್ಮದು ಅಂತ ಹೇಳುವಂತಹ ಭಾವನೆ ಇದ್ದರೆ, ನಾನು ಹಿಂದೂ ಅಂತೇಳಿ ಹೇಳ್ತೀರಲ್ಲ, ಚುನಾವಣೆ ಬಂದಾಗ ಮಾತ್ರ ಹಿಂದೂಗಳಾಗುವಂಥದ್ದು. ನೀವು ಶರ್ಟಿನ ಮೇಲೆ ಜನಿವಾರ ಹಾಕಿ, ದೊಡ್ಡ ದೊಡ್ಡ ನಾಮಗಳನ್ನು ಹಾಕಿ, ಆ ಪಂಚೆ ಉಡ್ಲಿಕ್ಕೆ ಗೊತ್ತಿಲ್ಲದಿದ್ರೂ ಕೂಡ ಉಲ್ಟಾ ಪಂಚೆ ಹಾಕಿ ಚುನಾವಣೆಗಾಗುವಾಗ ಈಗ ಅವರಿಗೆ ಅದರ ಅನುಭವ ಆಗ್ಲಿಕ್ಕೆ ಶುರುವಾಗಿದೆ. ಮೊದಲ ಆದ್ರೆ ಆ ಅಲ್ಪಸಂಖ್ಯಾತರ ಓಟು ಸಿಕ್ಕಿದ್ರೆ ಸಾಕು, ನಾವು ಗೆಲ್ತೇವೆ ಅಂತ ಹೇಳುವಂತಹ ಭಾವನೆ ಇತ್ತು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಉತ್ತರ ಭಾರತದಲ್ಲಿ ಪೂರ್ತಿ ಅವರು ಅವರ ಸ್ಥಾನವನ್ನ ಕಳ್ಕೊಂಡಿದ್ದಾರೆ. ಈಗ ಪ್ರತಿಪಕ್ಷದ ಸ್ಥಾನದಲ್ಲಿ ಕೂತ್ಕೊಳ್ಳುವುದಕ್ಕೂ ಲೋಕಸಭೆಯಲ್ಲಿ. ಆದ್ರೆ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ ಆದರೂ ಅವರಿಗೆ ಇನ್ನು ಬುದ್ಧಿ ಬರಲಿಲ್ಲ ಮಾತ್ರ. ಯಾವಾಗ ನೋಡಿದ್ರು ಹಿಂದೂಗಳ ಭಾವನೆಗಳಿಗೆ ಪ್ರತಿ ಬಾರಿಯೂ ಆಘಾತವನ್ನು ಕೊಡುವಂತಹ ರೀತಿಯಲ್ಲಿ ಈ ರೀತಿಯ ಧೋರಣೆಯನ್ನ ಇಲ್ಲ ಅಂತ ಹೇಳಿ ಆದರೆ ಸಂಭ್ರಮ ಪಡುತ್ತಿರುವಂತಹ ಈ ಸಂದರ್ಭದಲ್ಲಿ ಯಾಕೆ ನೀವು ಕೇಸುಗಳನ್ನ ಪುನಃ ಮೂವತ್ತು ವರ್ಷಗಳ ಹಿಂದಿನ ಕೇಸು ಇವತ್ತು ನಿಮಗೆ ಅದು ಎಚ್ಚರಿಕೆ ಯಾಕೆ ಬಂತು? ಒಂದೊಂದು ಸಂಗತಿಗಳನ್ನ ಜನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಇದು ಕೇವಲ ಇವತ್ತು ನಿನ್ನೆದಲ್ಲ. ಈ ಹೋರಾಟದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಮೊದಲಿಂದಲೂ ಕೂಡ ರಾಮ ಮಂದಿರದ ಎಲ್ಲ ರೀತಿಯಿಂದಲೂ ನಮಗೆ ರಾಮ ಮಂದಿರ ಅಂತೇಳಿ ಹೇಳುವಂಥದ್ದು ಅದು ಈ ದೇಶದ ರಾಷ್ಟ್ರ ಮಂದಿರ. ಇಡೀ ಜಗತ್ತು ನೋಡುವ ರೀತಿಯಲ್ಲಿ ಭಾರತ ಎದ್ದು ನಿಲ್ಲುತ್ತಿರ ಇರುವಂಥದ್ದರ ಸಂಕೇತ ಅದು ರಾಮ ಮಂದಿರ. ಇಡೀ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಭಾರತದ ಸಾರ್ವಭೌಮತ್ವವನ್ನ, ಏಕತೆಯನ್ನ, ಎಲ್ಲರ ಮನಸ್ಸಿನಲ್ಲಿ ನಾವೆಲ್ಲ ಒಂದು ಅಂತ ಹೇಳುವಂತಹ ಭಾವನೆಯ ಪ್ರತೀಕ ರಾಮ ಮಂದಿರ. ಜೀವನದ ಎಲ್ಲ ಒಳ್ಳೆಯ ಮೌಲ್ಯಗಳನ್ನ ರಾಮನಲ್ಲಿ ಕಾಣ್ತೇವೆ. ಹಾಗಾಗಿ ನಮಗೆ ರಾಮ ದೇವರು ಮಾತ್ರವಲ್ಲ, ಈ ದೇಶದ ಸಂಸ್ಕೃತಿಯ ಜೀವನ ಮೌಲ್ಯಗಳ ರಾಯಭಾರಿ. ಆ ರಾಮನ ಮಂದಿರ ಅತ್ಯಂತ ಸಂಭ್ರಮದಿಂದ ಆಗ್ತಾ ಇರುವಾಗ ನೀವು ಈ ರೀತಿಯಲ್ಲಿ ನಿಮ್ಮ ಸಣ್ಣತನವನ್ನ ತೋರಿಸ್ತೀರಿ ಅಂತೇಳಿ ಆದರೆ, ಸಿದ್ದರಾಮ ಅಂತ ಹೇಳಿದ ಹೇಳಿದ ತಕ್ಷಣ ಹೆಸರಲ್ಲಿ ರಾಮ ಇದೆ ಅಂತ ಹೇಳಿದ ಕೂಡಲೇ ಅದರ ಜೊತೆಗೆ ಸ್ವಲ್ಪ ಬುದ್ಧಿಯೂ ಇರಬೇಕಲ್ಲ. ಔದರಾಮನಲ್ಲಿಯೂ ರಾಮ ಇದ್ದಾನೆ, ಹಾಗಾದ್ರೆ ಔದರಾಮನು ನಮ್ಮ ರಾಮ ಅಂತೇಳಿ ಹೇಳಲಿಕ್ಕೆ ಬರ್ತದ? ಎಂಥದ್ದು ರಾಮನ ಜೊತೆ ರಾಮನ ಸ್ಥಾನ ಮಾನ ಈ ಜಗತ್ತಿನ, ಈ ಭಾರತದ ಜನರ ಮನಸ್ಸಿನಲ್ಲಿ ಹೃದಯದಲ್ಲಿ ಇರುವ ಭಾವನೆ ಎದುರು ಹಿಂದೂಗಳ ವಿರೋಧವನ್ನೇ ನನ್ನ ಜಾಯಮಾನ ಮಾಡಿಕೊಂಡಂತಹ ಸಿದ್ದರಾಮಯ್ಯನ ಜೊತೆಗೆ ತುಲನೆ ಮಾಡ್ತಾರೆ ಅಂತ ಹೇಳಿ ಆದರೆ ಅವರ ತುಷ್ಟೀಕರಣದ ನೀತಿ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳುವಂಥದ್ದನ್ನು ತೋರಿಸ್ತದೆ. ನಾವು ತಯಾರಾಗಿದ್ದೇವೆ, ಸರ್ಕಾರಕ್ಕೆ ಸವಾಲು ಕೊಡ್ತೇವೆ. ಪ್ರತಿ ಊರಿ ಊರಿನಲ್ಲಿಯೂ ತೊಂಬತ್ತೆರಡನೇ ಇಸ್ವಿಯಲ್ಲಿಯೂ ಹೋದಂತಹ ಸಾವಿರ ಸಾವಿರ ಕಾರ್ಯಕರ್ತರಿದ್ದಾರೆ, ಕರಸೇವಕರಿದ್ದಾರೆ. ಇವತ್ತೇನಾದರೂ ನೀವು ಈ ರೀತಿಯ ಚಾಳಿ ಮುಂದುವರಿಸಿದರೆ ಪ್ರತಿ ಊರಿನಲ್ಲಿಯೂ ಕೂಡ ಇದರ ವಿರುದ್ಧ ಹೋರಾಟಕ್ಕೆ ತಯಾರಾದಂತಹ ದೊಡ್ಡ ಯುವ ಸಮೂಹ ಇದೆ. ನಿಮಗೆ ತುಂಬಿಸಿಕೊಳ್ಳಿಕ್ಕೆ ಜೈಲು ಸಾಕಾಗ್ಲಿಕ್ಕಿಲ್ಲ. ನಿಮಗೆ ಸರ್ಕಾರ ಬಂದು ರಾಜ್ಯದ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಬಿಡುಗಡೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದನ್ನೆಲ್ಲ ಮುಚ್ಚಿ ಹಾಕುವುದಕ್ಕೆ, ಜನರ ಅಯೋಧ್ಯೆಯ ಸಂಭ್ರಮಕ್ಕೆ ತೊಂದರೆ ಮಾಡುವುದಕ್ಕೆ ನೀವು ಕಾರಸೇವಕರ ಮೇಲೆ ಕೇಸ್ ಮಾಡ್ತೀರಿ ಅಂತ ಹೇಳಿ ಆದರೆ ಭಾರತೀಯ ಜನತಾ ಪಾರ್ಟಿಗೆ ಆ ಶಕ್ತಿ ಇದೆ. ಆ ಸರಿಯಾಗಿ ಇದರ ವಿರುದ್ಧ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ಕುಟಿಲ ನೀತಿಯ ವಿರುದ್ಧ ಹೋರಾಟವನ್ನ ಮಾಡಿಯೇ ಮಾಡ್ತೇವೆ ಅಂತ ಹೇಳುವಂಥದ್ದನ್ನು ಹೇಳ್ತಾ, ಈ ರೀತಿಯ ಸಣ್ಣತನ ಬಿಟ್ಟು ನೀವು ಸಹ ನಮ್ಮ ಜೊತೆ ರಾಮ ಮಂದಿರದ ಉದ್ಘಾಟನೆಗೆ ಬನ್ನಿ, ಸಂಭ್ರಮವನ್ನ ಪಡಿ. ಇಡೀ ಜಗತ್ತೇ ಇದನ್ನು ಸಂಭ್ರಮಿಸುತ್ತಿರುವಾಗ ಇಪ್ಪತ್ತೆರಡನೇ ತಾರೀಕು ಒಂದು ಅರ್ಥದಲ್ಲಿ ದೀಪಾವಳಿಯ ಹಬ್ಬವನ್ನೇ ಆಚರಿಸುವಂತೆ ಪ್ರಧಾನಮಂತ್ರಿಗಳು ಕರೆ ಕೊಟ್ಟಿರುವಾಗ ಎಲ್ಲರೂ ಒಂದೇ ಸ್ವರದಲ್ಲಿ ರಾಮ ಮಂದಿರದ ಬಗ್ಗೆ ಯೋಚನೆ ಮಾಡಬೇಕೇ ಹೊರತು ಅದನ್ನು ಬಿಟ್ಟು ಅಲ್ಲಿ ಇಲ್ಲಿ ರಾಮನ ಕರಸೇವಕರಿಗೆ, ಹಿಂದೂಗಳಿಗೆ ನೀವು ಈ ರೀತಿಯಲ್ಲಿ ಅನ್ಯಾಯ ಮಾಡ್ತೀರಿ ಅಂತ ಹೇಳಿ ಆದರೆ ಸಮಾಜ ಇದಕ್ಕೆ ಉತ್ತರಿಸ್ತದೆ. ಉತ್ತರಿಸುವ ಕಾಲ ಹತ್ತಿರ ಬರ್ತದೆ. ಕಾಂಗ್ರೆಸ್ ಅನ್ನ ಮಹಾತ್ಮ ಗಾಂಧೀಜಿಯವರು ಅಪೇಕ್ಷೆ ಪಟ್ಟಿದ್ರು. ಅದನ್ನ ಸ್ವಾತಂತ್ರ್ಯದ ನಂತರ ಅದನ್ನ ಆ ಇಡೀ ಪಾರ್ಟಿಯನ್ನೇ ವಿಸರ್ಜನೆ ಮಾಡಬೇಕು ಅಂತೇಳಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆಯ ಚುನಾವಣೆಯಲ್ಲಿ ಈ ದೇಶದ ಜನ ಕಾಂಗ್ರೆಸ್ ಅನ್ನ ಪಾರ್ಟಿಯನ್ನೇ ವಿಸರ್ಜನೆ ಮಾಡ್ತಾರೆ ಅಂತ ಹೇಳುವಂತಹ ಎಚ್ಚರಿಕೆಯ ಮಾತನ್ನು ಕೊಡ್ತಾ, ಈ ರೀತಿ ಸಾಂಕೇತಿಕ ಹೋರಾಟ ಪ್ರತಿ ಊರಿನಲ್ಲಿ, ಪ್ರತಿ ಬೂತಿನಲ್ಲಿ ಇದರ ವಿರುದ್ಧ ಪ್ರತಿ ಬೂತಿನಲ್ಲಿ ಮನೆ ಮನೆಗೆ ಹೋಗಿ ಆಮಂತ್ರಣ ಕೊಟ್ಟು ರಾಮ ಮಂದಿರದ ಸಂಭ್ರಮದಲ್ಲಿ ಭಾಗಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಹೋದವರಿಗೆ ಗೊತ್ತಿದೆ, ಪ್ರತಿ ಮನೆಗೆ ರಾಮನ ಅಕ್ಷತೆ ಹೋದಾಗ ಎಷ್ಟು ಭಾವನಾತ್ಮಕವಾಗಿ ಭಕ್ತಿಯಿಂದ ಅದನ್ನು ಬೇಕು. ಆ ಕ್ಷಣವನ್ನ ನಾನು ನೋಡಿ ಪುನೀತನಾಗಬೇಕು. ನಮ್ಮಂಥವರಿಗೆ ಇವತ್ತು ಈ ಭಾಗ್ಯ ಸಿಕ್ಕಿದೆ. ಹೋರಾಟ ಮಾಡಿದ ಎಷ್ಟೋ ಮಂದಿಗೆ ಸಿಗ್ಲಿಲ್ಲ. ಅಂಥದ್ರಲ್ಲಿ ನಮ್ಮ ಕಾಲಘಟ್ಟದಲ್ಲಿ ರಾಮ ಮಂದಿರ ಸಣ್ಣತನ ತೋರಿಸ್ತಿದ್ದೀರಿ. ಇದನ್ನ ಭಾರತೀಯ ಜನತಾ ಪಾರ್ಟಿ ವಿರೋಧಿಸಿದವರೆಗೆ ಇವರ ಸಣ್ಣತನ ಅಂತ ಹೇಳಿದ್ರೆ, ಇವರ ಮುಖ್ಯ ವಕೀಲರು ಕಪಿಲ್ ಸಿಬ್ಬಾಲ್ರು. ಈ ಕಪಿಲ್ ಸಿಬ್ಬಾಲ್ರು ರಾಮನೇ ಇಲ್ಲ ಅಂತ ಹೇಳಿದ ಕಾಂಗ್ರೆಸ್ ಪಾರ್ಟಿ, ಅದರ ಮೇಲೆ ಏನು ಸಾಕ್ಷಿ ಅಂತ ಇದೆ ಅಂತ ಹೇಳಿ ಹೇಳಿದ ಪಾರ್ಟಿ, ಅಲ್ಲಿ ರಾಮ ಸೇತುವೆ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಿದ ಪಾರ್ಟಿ, ರಾಮ ಮಂದಿರದ ವಿರುದ್ಧ ವಕೀಲರನ್ನ ನೇಮಿಸಿದ ಪಾರ್ಟಿ, ಇವರ ಎಲ್ಲರ ಗುರಿಕಾರ ಸಿಬ್ಬಲ್, ಕಪಿಲ್ ಸಿಬ್ಬಲ್. ನೋಡಿ, ಅವರು ಹೇಳಿದ ಮಾತುಗಳು ಅವರನ್ನೇ ತಿಂತಾ ಇದೆ ಅಂತೇಳಿ ಹೇಳೋದಕ್ಕೆ ಅವರು ಹೇಳಿದ್ರು. ಏನಾದರೂ ರಾಮ ತುಂಬಾ ಮಂದಿ ಇದ್ದಾರೆ, ಅಂಥ ರಾಮ ಮಂದಿರ ಆದರೆ ನಾನು ಆತ್ಮಹತ್ಯೆ ಮಾಡಿಕೊಳ್ತೇನೆ ಅಂತೇಳಿ ಹೇಳಿದಂತಹ ಕಪಿಲ್ ಸಿಬ್ಬಾಲ್ರು ಇವತ್ತು ಏನು ಮಾಡ್ತಾ ಇದ್ದಾರೆ? ನಾವೇನೋ ಅವರು ಆತ್ಮಹತ್ಯೆ ಮಾಡಿಕೊಳ್ಳಿ ಅಂತೇಳಿ ಹೇಳೋದಿಲ್ಲ. ರಾಮ ಅದನ್ನು ಅಪೇಕ್ಷೆ ಪಡೋದೂ ಇಲ್ಲ. ಆ ಏನೋ ಬುದ್ಧಿ ಹಾಳಾಗಿತ್ತು, ಇನ್ನಾದರೂ ಸ್ವಲ್ಪ ಸರಿದಾರಿಗೆ ಬಂದು ರಾಮನ ಪಾದಕ್ಕೆ ಬಂದು ರಾಮನ ಪಾದದಲ್ಲಿ ಬಿದ್ದು ಕ್ಷಮಾಪಣೆ ಕೇಳುವುದನ್ನು ಬಿಟ್ಟು ನಾವೇನು ಸಿಬ್ಬಾಲ್ರೇ ನೀವು ಆತ್ಮಹತ್ಯೆ ಮಾಡ್ತೀರಾ ಅಂತೇಳಿ ಕೇಳೋದಿಲ್ಲ. ನಮ್ಗೆ ಗೊತ್ತಿದೆ ಅವರ ಬುದ್ಧಿಯೇ ಅಷ್ಟು. ಎಷ್ಟೋ ಎಷ್ಟೇ ದೊಡ್ಡ ವಕೀಲರಾದರೂ ಈ ದೇಶದ ಸನಾತನ ಪರಂಪರೆಯ ಆ ಶಕ್ತಿಯನ್ನ ಗೊತ್ತಿಲ್ಲದಂಥವರು ಆ ರೀತಿಯ ಮಾತು ಮಾತಾಡ್ತಾರೆ. ಅವರಿಗೆ ದೇವರು ಒಳ್ಳೆಯ ಬುದ್ಧಿಯನ್ನ ಕೊಡ್ಲಿ ಅಂತೇಳಿ ಹೇಳ್ತಾ ಮತ್ತೊಮ್ಮೆ ಎಲ್ಲರೂ ಒಟ್ಟಿಗೆ ಸೇರಿ, ನನಗೆ ಅಯೋಧ್ಯೆಯಲ್ಲಿ ನೆನಪಿಗೆ ಬರ್ತದೆ, ಇಡೀ ಬಸ್ಸಿನಲ್ಲಿ ಇದೇ ರೀತಿಯ ಬಸ್ಸಿನಲ್ಲಿ ನಮ್ಮನ್ನ ಕೂತ್ಕೊಳ್ಳಿಸಿ ಜೈಲುಗಳಲ್ಲಿ ಜಾಗಿಲ್ಲದೆ ಅಯೋಧ್ಯೆಯ ಮಾರ್ಗ ಮಾರ್ಗವನ್ನ ಸುತ್ತಿಸ್ತಾ ಇದ್ರು. ಎಲ್ಲಿ ಹೋದರೂ ಒಂದೇ ಘೋಷಣೆ, ಜೈ ಶ್ರೀರಾಮ್ ಹೇಳಿದ್ರೆ ಜೈ ಜೈ ಶ್ರೀರಾಮ್ ಅಂತ ಹೇಳುವ ಘೋಷಣೆ. ಒಮ್ಮೆ ಆ ದಿನಗಳನ್ನ ಅಯೋಧ್ಯೆಯ ರಾಮ ಮಂದಿರ ಅತ್ಯಂತ ಸಂಭ್ರಮಿತವಾಗಿ ಸಂಪನ್ನಗೊಳ್ಳಿ ಅಂತೇಳಿ ಹೇಳ್ತಾ ನಾವೆಲ್ಲರೂ ಒಟ್ಟಿಗೆ ಸೇರಿ ಘೋಷಣೆ ಹಾಕೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ, ಪ್ರಭು ಶ್ರೀರಾಮಚಂದ್ರ ಕಿ ಜೈ, ಜೈ ಬಜರಂಗ್ ಬಲಿ ಕಿ.
ಧನ್ಯವಾದಗಳು.
ರಾಮಚಂದ್ರನ ಕೃಪೆಯಿಂದ ಇಪ್ಪತ್ತೆರಡನೇ ತಾರೀಕಿನಂದು, ಜನವರಿ ಇಪ್ಪತ್ತೆರಡರಂದು ನಮಗೆಲ್ಲರಿಗೂ ಸಹ ರಾಮ ಜನ್ಮಭೂಮಿಗೆ ರಾಮ ಜನ್ಮಭೂಮಿಯಲ್ಲಿ ನಿರ್ಮಿತವಾಗಿರುವಂತ ರಾಮ ಮಂದಿರದ ಒಂದು ರಾಮನ ಏನು ರಾಮನ ಆಶೀರ್ವಾದನಿದೆ ಅಲ್ಲಿ ತೆಗೆದುಕೊಳ್ಳುವಂತ ಅವಕಾಶ ಮಾಡಿಕೊಟ್ಟಂತ ಈ ಶುಭ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು, ಅದರಲ್ಲಿ ಕಾಂಗ್ರೆಸ್ನ I N D I A ಏನನ್ನ ಹೇಳ್ತಾರೆ, ಅವರೆಲ್ಲ ಸೇರ್ಕೊಂಡು ಈ ಒಂದು ದ್ವೇಷದ ಭಾವನೆಯನ್ನ ಮೂವತ್ತು ವರ್ಷಗಳಿಂದ ಮನಸ್ಸಿನೊಳಗೆ ಅವರ ಹೃದಯದೊಳಗೆ ಹುದುಗಿಟ್ಟುಕೊಂಡಂತ ಈ ದ್ವೇಷದ ಭಾವನೆಯನ್ನ ಇವತ್ತು ವಾಂತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮೂವತ್ತು ವರ್ಷದ ಹಿಂದಿನ ಒಂದು ಕೇಸನ್ನ ಇವತ್ತಿನ ದಿನ ರೀಓಪನ್ ಮಾಡ್ತಾರೆ, ಇವತ್ತಿನ ದಿನ ರೀಓಪನ್ ಮಾಡ್ತಾರೆ. ಟಿವಿಯ ಮಾಧ್ಯಮದವರು ಯಾರೋ ನನ್ನ ಹತ್ರ ಕೇಳಿದ್ರು, ಕ್ವಶನ್ ಹಾಕಿದ್ರು, ರೈಟ್ ಮಾಡಿದ್ದಾರೆ, ತಪ್ಪೇನಿದೆ ಅದರಲ್ಲಿ ಅನ್ನುವಂಥ ಪ್ರಶ್ನೆಯನ್ನ ಸಿದ್ದರಾಮಯ್ಯ ಅವರು ಮತ್ತು ಮುಖ್ಯ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ರು.
ಮೂವತ್ತು ವರ್ಷಗಳಿಂದ ಇವರೇ ರಾಜ್ಯಭಾರ ಮಾಡಿದ್ರು. ಬಿಜೆಪಿ ಎಲ್ಲ ಒಂದು ಎಂಟು ವರ್ಷ ಮಾಡಿರ್ಬೋದು. ಅಷ್ಟರೊಳಗೆ ಇವರ ಕೇಸನ್ನ ತೆಗಿಬೇಕಿದ್ರೆ ಓಪನ್ ಮಾಡ್ಬೋದಿತ್ತು. ಈ ಒಂದು ಶುಭ ಸಂದರ್ಭದಲ್ಲಿ ಅವರಿಗೆ ಆ ದ್ವೇಷದ ಭಾವನೆಯನ್ನ ಕಾರುವಂತ ಒಂದು ವಿಷ ಬೀಜವನ್ನ ಸಮಾಜದಲ್ಲಿ ಬಿತ್ತುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಮಾಡ್ತಾ ಇದೆ. ಪ್ರಶ್ನೆಗಳು ಹಲವಾರಿದೆ. P F I, S T P ಅನ್ನ ಕಾರ್ಯಕರ್ತರು ದೇಶದ್ರೋಹದಲ್ಲಿ ಯಾರು ತಮ್ಮನ್ನ ತೋಡಿಸಿಕೊಂಡಿದ್ದಾರೆ ಅಂತ ಕಾರ್ಯಕರ್ತರನ್ನ ಪೊಲೀಸ್ ಇಲಾಖೆ, ಇಂಟೆಲಿಜೆನ್ಸ್ ಇಲಾಖೆ, ಡಿಜಿಪಿ ಅವರು ಎಲ್ಲರೂ ಅದನ್ನ ರಿಲೀಸ್ ಮಾಡಬೇಡಿ ಅಂತ ಹೇಳಿದ್ರು ಸಹ ಅಷ್ಟು ಕಾರ್ಯಕರ್ತರನ್ನ ಇವರು ಯಾವುದೇ ತೀರ್ಮಾನವನ್ನ ಸಿದ್ದರಾಮಯ್ಯ ಸ್ವಂತ ತೀರ್ಮಾನ ಮಾಡಿ ಅವರನ್ನ ರಿಲೀಸ್ ಮಾಡ್ತಾರೆ, ಅವರನ್ನ ರಿಲೀಸ್ ಮಾಡ್ತಾರೆ. ಸಿದ್ದರಾಮಯ್ಯ ಯಾರಾಗಾದ್ರೆ ಇವರು ಸರಿಯಾ ತಪ್ಪ, ಇವರು ತಪ್ಪು ಮಾಡಿದರ ಇಲ್ವಾ, ಇವರು ದ್ವೇಷವನ್ನ ಕಾರುವಂತ ವ್ಯಕ್ತಿಗಳ ಹೌದಾ ಅಲ್ವಾ, ಇವರು ದೇಶದ್ರೋಹಿಗಳ ಹೌದು ಅಲ್ವಾ ಅನ್ನುವಂತ ಮಾತನ್ನ ಸಿದ್ದರಾಮಯ್ಯನವರು ಹೇಗೆ ತೀರ್ಮಾನ ಮಾಡ್ತಾರೆ? ಅಷ್ಟು ಜನರನ್ನ ಬಿಟ್ಟು ಬಿಡ್ತಾರೆ. ಕೆಜೆಯಲ್ಲಿ ಡಿಜೆಯಲ್ಲಿ ಗಲಾಟೆ ಆಗ್ತದೆ. ಎಷ್ಟೋ ಜನರನ್ನ ಅದರಲ್ಲಿ ಯಾರು ಇವರದ್ದೇ ಶಾಸಕರ ಮನೆಗೆ ಬೆಂಕಿ ಹೊಟ್ಟಿದ್ದಾರೆ, ಪೊಲೀಸ್ ಸ್ಟೇಷನ್ ಯಾರು ಬೆಂಕಿ ಹಚ್ಚಿದ್ದಾರೆ, ಹುಬ್ಬಳ್ಳಿಯಲ್ಲಿ ಹೋಗಿ ಯಾರು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ದಾರೆ, ಇವ್ರ ಮೇಲೆ ಕೇಸ್ ಮಾಡುವಂತ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡ್ತಾರೆ ಕಾಂಗ್ರೆಸ್ನವರು. ಇವರೆಲ್ಲ ಸಹ ಇವರೆಲ್ಲ ಸಹ ಪಾಪದವರು, ಇವರೆಲ್ಲ ಸಹ ಶಾಂತಿ ಪ್ರಿಯರು, ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬಾರದು ಅನ್ನುವಂತ ಮಾತನ್ನ ಇದೇ ಕಾಂಗ್ರೆಸ್ನ ಎಲ್ಲ ಲೀಡರ್ಸ್ ಹೇಳ್ತಾರೆ. ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆಗ್ತದೆ. ನಾವಾಗ ಪ್ರಶ್ನೆ ಮಾಡಿದ್ದೀವಿ, ಕುಕ್ಕರ್ ಬಾಂಬ್ ಸ್ಫೋಟ ಮಾಡುವಂತ ವ್ಯಕ್ತಿಯ ಮನಸ್ಥಿತಿ ಹೇಗಿರ್ತದೆ, ಅವ ಭಯೋತ್ಪಾದಕನೇ ಅಂತ ಹೇಳಿದಾಗ ಇದೇ ಡಿ ಕೆ ಶಿವಕುಮಾರ್ ಅವರು ತಂಡದವರು ಹೇಳ್ತಾರೆ, ಅಲ್ಲ ಅಲ್ಲ ಅವ ಅಮಾಯಕ, ಏನೋ ಒಬ್ಬ ಸಣ್ಣ ಹುಡುಗ ಬಂದು ಬಾಂಬ್ ಹೊಡ್ಸ್ಲಿಕ್ಕೆ ಬಂದಿದ್ದಾನೆ ಅನ್ನುವಂತ ಮಾತನ್ನ ಇದೇ ವ್ಯಕ್ತಿ ಹೇಳ್ತಾರೆ. ಎಲ್ಲ ಪ್ರತಿಯೊಂದು ಮಾತು ಸಹ ರಾಜಕೀಯ ಪ್ರೇರಿತ ಮಾತು. ಇಲೆಕ್ಷನ್ಗೆ ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತರ ಓಟು ನಮಗೆ ಸಿಗಲಿ ಅನ್ನುವಂತ ದೃಷ್ಟಿಕೋನದಿಂದ ಈ ಕೆಲಸಗಳನ್ನ ಮಾಡ್ತಾರೆ. ಈಗ ಮೂವತ್ತು ವರ್ಷದ ಹಿಂದಿನ ಕೇಸನ್ನ ಮೂವತ್ತು ವರ್ಷದ ಹಿಂದಿನ ಕೇಸನ್ನ ಈಗ ಎಲ್ಲಾ ಕೇಸ್ಗಳನ್ನ ತೆಗೆಯುವಂತ ಪ್ರಯತ್ನ ಮೊದಲ ಕೇಸನ್ನ ಈಗ ಹುಬ್ಬಳ್ಳಿಯಲ್ಲಿ ಓಪನ್ ಮಾಡಿದ್ದಾರೆ. ಸಿದ್ದರಾಮಯ್ಯ ಮತ್ತು ಅವರ ಸರ್ಕಾರದ ಎಲ್ಲ ಅಧಿಕಾರಿಗಳಿಗೆ ನಾವು ಓಪನ್ ಆಗಿ ಚಾಲೆಂಜ್ ಮಾಡ್ತೇವೆ. ನಿಮಗೆ ತಾಕತ್ತಿದ್ರೆ ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ಕರಸೇವಕರೇಶ್ವರ ಹೋಗಿದ್ದಾರೋ ಅವರೆಲ್ಲ ಕೇಸನ್ನು ಓಪನ್ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿ. ನಮಗೆ ಹೇಳ್ತಾರೆ, ನಮಗೆಲ್ಲ ಹೇಳ್ತಾರೆ, ನೀವು ರಾಮನನ್ನ ಹೆಸರುಕೊಂಡು ರಾಜಕೀಯ ಮಾಡ್ತಾ ಇದ್ದೀರಾ ಅಂತ. ರೀ ರಾಜಕೀಯ ಬಿಡಿ ರೀ, ನಾವು ಯುದ್ಧ ಮಾಡ್ಲಿಕ್ಕೆ ರೆಡಿ ಇದ್ದೇವೆ, ನಿಮ್ಮೊಂದಿಗೆ ಯುದ್ಧ ಮಾಡ್ಲಿಕ್ಕೆ ರೆಡಿ ಇದ್ದೇವೆ ಶ್ರೀರಾಮನ ಪರವಾಗಿ.
ಸಿದ್ದರಾಮಯ್ಯ ಹೇಳಿದ್ರು, ನಮ್ಮ ಹಿರಿಯರು ಮಾತಾಡ್ತಾ, ಸಿದ್ದರಾಮಯ್ಯನ ಹೆಸರಲ್ಲಿ ರಾಮ ಇದೆ ಅಂತ. ಸಿದ್ದರಾಮಯ್ಯನ ಹೆಸರಲ್ಲಿ ರಾಮ ಖಂಡಿತ ಇದೆ. ಆದ್ರೆ ಯಾವ ರೀತಿಯ ರಾಮನ ಮನಸ್ಸು ಅವನಲ್ಲಿ ಬರಬೇಕಿತ್ತು, ಖಂಡಿತ ಆ ವ್ಯಕ್ತಿಯ ಮನಸ್ಸಲ್ಲಿ ಇಲ್ಲ. ಹಿಂದೂಗಳಂದ್ರೆ ಒಂದು ತುಚ್ಛ ಭಾವನೆಯಿಂದ ನೋಡುವಂತ ಯಾರಾದ್ರೂ ಮುಖ್ಯಮಂತ್ರಿಗಳು ನಾನು ನನ್ನ ಜೀವಮಾನದಲ್ಲಿ ನೋಡಿದ್ರೆ ಈ ಸಿದ್ದರಾಮಯ್ಯ ಮಾತ್ರ. ಒಂದು ಕೇಸರಿ ಬಟ್ಟೆನ ಹಾಕ್ಲಿಕ್ಕೆ ಹೋದ್ರೆ ತೆಗೆದು ನೆಲಕ್ಕೆ ಬಿಸಾಡ್ತಾರೆ. ಅದೇ ರೀತಿ ಮುಸಲ್ಮಾನರು ಹೋಗಿ ಅವರು ಹಾಕುವಂತ ತಲೆಗೆ ಹಾಕುವಂತ ಟೊಪ್ಪಿಯನ್ನು ಹಾಕ್ಲಿಕ್ಕೆ ಹೋದ್ರೆ ಬಹಳ ಖುಷಿಯಿಂದ ಹಾಕೊಡ್ತಾರೆ. ಹಾಗಾದ್ರೆ ಬಹುಸಂಖ್ಯಾತರಾದ ಹಿಂದೂಗಳು ನಾವೇನು ಈ ರಾಷ್ಟ್ರದಲ್ಲಿ ಥರ್ಡ್ ಕ್ಲಾಸ್ ಸಿಟಿಸನ್ಸ್ ಅನ್ನುವ ರೀತಿಯಲ್ಲಿ ನಮ್ಮನ್ನ ನೋಡ್ಕೊಳ್ತಾ ಇದ್ದಾರೆ ಇದೇ ಸಿದ್ದರಾಮಯ್ಯ. ನಾವ್ಯಾರು ಅಲ್ಪಸಂಖ್ಯಾತರ ವಿರುದ್ಧವಾದ ಮನಸ್ಥಿತಿ ನಮಗಿಲ್ಲ. ಎಲ್ಲರನ್ನ ಒಟ್ಟು ತೆಗೆದುಕೊಂಡು ಹೋಗ್ಬೇಕು ಅಂತ ಮನಸ್ಥಿತಿ ನಮ್ಮ ಪ್ರಧಾನಿಗಳಿಗಿದೆ. ಇವರ ಮನಸ್ಥಿತಿಯ ಬಗ್ಗೆ ನಮ್ಗೆ ಡೌಟ್ ಆಗ್ತಾ ಇದೆ. ಪಾಕಿಸ್ತಾನದ ಪರ ಘೋಷಣೆ ಮಾಡುವವರನ್ನ ಇವ್ರು ಕಾಪಾಡ್ತಾರೆ, ಪಾಕಿಸ್ತಾನದ ಬಾವುಟವನ್ನ ಹಾರಿಸುವವರನ್ನ ಇವ್ರು ಕಾಪಾಡ್ತಾರೆ. ಒಂದು ಮಾತನಾಡುವುದಿಲ್ಲ ಅವರ ವಿರುದ್ಧ. ತಲ್ವಾರನ್ನ ಜುಳುಪಿಸ್ತು ಹೋಗುವಂತ ಯುವಕರಿಗೆ ಶಾಂತಿ ಪ್ರಿಯರಂತಾರೆ. ಯಾರು ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಹುಟ್ಟಿದ ಅಂತ ಹೇಳಿದಾಗ ಇವರಿಗೆ ಪ್ರಶ್ನೆ ಇತ್ತು, ಬರ್ತ್ ಸರ್ಟಿಫಿಕೇಟ್ ಇದೆ ಅನ್ನುವಂತ ಮಾತನ್ನ ಇದೇ ಕಾಂಗ್ರೆಸ್ ಎಲ್ಲ ಲೀಡರ್ಸ್ ಹೇಳ್ತಾ ಇದ್ರು. ಶ್ರೀರಾಮ ಅಲ್ಲಿ ಹುಟ್ಟಿದ ಎಂಬುದಕ್ಕೆ ನಿಮ್ಮ ಹತ್ರ ಯಾವ ಪುರಾವೆ ಇದೆ, ನಿಮ್ಮ ಹತ್ರ ಬರ್ತ್ ಸರ್ಟಿಫಿಕೇಟ್ ಇದೆ ಅನ್ನುವಂತ ಮಾತನ್ನ ಇದೇ ನಾಯಕರು ಹೇಳ್ತಾ ಇದ್ರು. ಮುಂದುವರೆದು ಹೇಳ್ತಾರೆ, ಶ್ರೀರಾಮಚಂದ್ರ ಅಂತ ಇಂಜಿನಿಯರ, ರಾಮ ಸೇತುವೆಯನ್ನ ರಾಮ ಕಟ್ಟಿದ ಅಂತ ಹೇಳ್ತಿರಲ್ಲ, ಶ್ರೀರಾಮಚಂದ್ರ ಇಂಜಿನಿಯರ್ ಕಲ್ತಿದ್ದಾನ ಅನ್ನುವಂತ ಮಾತನ್ನ ಸಹ ಇದೇ ನಾಯಕರು ಹೇಳಿದ್ರು. ಇಪ್ಪತ್ನಾಲ್ಕು ಇಪ್ಪತ್ತೈದು ಲಾಯರ್ಗಳನ್ನ ಸುಪ್ರೀಂ ಕೋರ್ಟ್ಗೆ ನೇಮಿಸಿ ರಾಮ ಮಂದಿರದ ವಿರುದ್ಧ ಕೆಲಸಗಳನ್ನ ಮಾಡುವಂತ ಇದೇ ಪಕ್ಷ ಕಾಂಗ್ರೆಸ್ ಪಕ್ಷ ಆಗ ಪಿತೂರಿಯನ್ನ ಮಾಡಿದೆ. ಎಲ್ಲಾ ಕಡೆ ಹಿಂದೂಗಳನ್ನ ಎಲ್ಲೆಲ್ಲಿ ಕರಸೇವಕರು ಯಾವ್ಯಾವ ರಾಜ್ಯದಿಂದ ಹೋಗಿದ್ದಾರೋ ಮೂರ್ನಾಲ್ಕು ರಾಜ್ಯ ಸರ್ಕಾರಗಳನ್ನೇ ಬರ್ಖಾಸ್ತ್ ಮಾಡುವಂತ ಕೆಲಸ ಸಹ ಇದೇ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ನನಗೆ ಇನ್ನೂ ನೆನಪಿದೆ, ಯಾವ ರಾಜ್ಯದಲ್ಲಿ ನೀವು ರಾಜ್ಯಗಳ ರಾಜ್ಯ ಸರ್ಕಾರಗಳನ್ನೇ ಬರ್ಖಾಸ್ತ್ ಮಾಡಿದ್ರಿ. ಹೇಳಿದ್ರಿ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಕಷ್ಟ ಆಗ್ತಾ ಇದೆ ಕಾಪಾಡ್ಲಿಕ್ಕೆ, ಅದಕ್ಕೋಸ್ಕರ ರಾಜ್ಯ ಸರ್ಕಾರಗಳನ್ನೇ ಬರ್ಖಾಸ್ತ್ ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ರಿ. ಅದನ್ನು ಮಾಡಿದ್ರಿ. ಶ್ರೀರಾಮಲಲ್ಲನ ಮೂರ್ತಿಯನ್ನ ಒಂದು ಟರ್ಪಲ್ ನ ಕೆಳಗಿಟ್ಟು ಬಂದಂತ ಕರಸೇವಕರನ್ನು ಜೈಲಿಗೆ ಅಟ್ಟಿಸುವಂತ ಕೆಲಸಗಳನ್ನ ಇದೇ ಸರ್ಕಾರ ಆಗಿನ ಕಾಂಗ್ರೆಸ್ ದೇಶದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ಮಾಡಿತ್ತಾಗ ನಾವು ನೆನಪು ಬಿಡ್ಲಿಲ್ಲ. ಕ್ಷಮಿಸುವಂತ ಗುಣ ಈ ಮಣ್ಣಿನಲ್ಲಿ ಹುಟ್ಟಿದ ಹಿಂದೂಗೆ ಪ್ರತಿಯೊಬ್ಬನಿಗೂ ಇದೆ. ಆದ್ರೆ ನಮ್ಮ ತಾಳ್ಮೆಯನ್ನ ಪರೀಕ್ಷಿಸುವ ಕೆಲಸವನ್ನ ದಯವಿಟ್ಟು ಮಾಡಬೇಡಿ.
ರಾಜಕೀಯ ಬರ್ತದೆ ಹೋಗ್ತದೆ, ರಾಜಕೀಯ ಬರ್ತದೆ ಹೋಗ್ತದೆ. ಒಂದಿನ ನೀವು ಅಧಿಕಾರದಲ್ಲಿದ್ರೆ ಮತ್ತೊಂದಿನ ಕೆಳಗಿಳ್ತೀರಿ. ಆದ್ರೆ ಹಿಂದೂಗಳ ಅಸ್ಮಿತೆಯನ್ನ, ಈ ದೇಶದ ಮಣ್ಣಿನಿಂದ ಹಿಂದೂಗಳ ಅಸ್ಮಿತೆಯನ್ನ ತೊಡೆದು ಹಾಕುವ ಪ್ರಯತ್ನವನ್ನು ಮಾತ್ರ ನೀವು ಖಂಡಿತ ಮಾಡಬೇಡಿ. ಹಿಂದೂ ಒಂದು ವೇಳೆ ರೊಚ್ಚಿಗೆದ್ರೆ ಈ ಸಾರಿ, ಹಿಂದೂ ಒಂದು ವೇಳೆ ರೊಚ್ಚಿಗೆದ್ರೆ ಈ ಸಾರಿ ಖಂಡಿತ ನಿಮ್ಮ ಸರ್ಕಾರ ಒಂದೇ ವಾರದಲ್ಲಿ ಕೆಳಗೆ ಬೀಳ್ತದೆ. ಸುಮ್ಮನೆ ನಮ್ಮನ್ನ ಕೆಳಗುವಂತ ಪ್ರಯತ್ನವನ್ನ ನೀವು ಮಾಡಬೇಡಿ ಅನ್ನುವಂತ ಮಾತನ್ನ ಈ ನಮ್ಮ ಪತ್ರಿಕಾ ಮಿತ್ರರ ಮೂಲಕ, ಸಾರ್ವಜನಿಕ ಮೂಲಕ ಈ ಸಿದ್ದರಾಮಯ್ಯ ಅವರು ಮತ್ತು ಅವರ ಹೋಮ್ ಮಿನಿಸ್ಟರ್ಗೆ ತಿಳಿಸಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ರಾಮನ ಹೋರಾಟ ಐನೂರು ವರ್ಷಗಳ ಸತತ ಹೋರಾಟದ ಜಯ ನಮಗೀಗ ಲಭಿಸಿದೆ. ಶ್ರೀರಾಮನ ಮಗನಾದ ಕುಶ ಮೊದಲು ರಾಮ ಮಂದಿರವನ್ನ ಸ್ಥಾಪಿಸಿದ. ನಂತರ ವಿಕ್ರಮಾದಿತ್ಯ ಮಹಾರಾಜರು ಬಂದು ಪುನಃ ಅದನ್ನ ಜೀರ್ಣಾವಸ್ಥೆಯಲ್ಲಿದ್ದ ದೇವಸ್ಥಾನವನ್ನ ಪುನಃ ಸ್ಥಾಪನೆ ಮಾಡಿದರು. ಬಾಬರ್ ಅನ್ನುವಂತ ಎಲ್ಲೋ ಉಜ್ಬೆಕಿಸ್ತಾನ ಅಲ್ಲೊಂದು ಹುಟ್ಟಿದಂತ ವ್ಯಕ್ತಿ ಇಲ್ಲಿ ಬಂದು ಮಸೀದಿಯನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾನೆ. ದೇವಸ್ಥಾನವನ್ನ ಕೆಡವಿ ಮಸೀದಿಯನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾನೆ. ಹೋರಾಟದಲ್ಲಿ ಲಕ್ಷ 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 ಹಿಂದೂಗಳು ಸತ್ತಿದ್ದಾರೆ. ಅಷ್ಟು ಹಿಂದೂಗಳು ಸುಮ್ಮನೆ ಸಾಯ್ಲಿಲ್ಲ ಸಿದ್ದರಾಮಯ್ಯವರೇ. ನಮ್ಮ ನಂಬಿಕೆಯ ನಮ್ಮ ನಂಬಿಕೆಯ ಪರವಾಗಿ ಅವರು ಸತ್ತಿದ್ದಾರೆ. ಒಂದು ನೀವೇ ಅದರಲ್ಲಿ ಇಂಡೈರೆಕ್ಟ್ ಆಗಿ ಕೆಲವರ ಹತ್ಯೆಗೆ ನಿಮ್ಮ ಪಕ್ಷವೇ ಕಾರಣ ಅಂತ ಹೇಳಿದ್ರು ಸಹ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾವು ಪ್ರತಿಭಟನೆ ಮಾಡುವಂತ ಕೆಲಸ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಕರಸೇವಕರ ವಿರುದ್ಧ ಯಾವಾಗ ರಾಮನ ಪರವಾಗಿ ಅಯೋಧ್ಯೆಗೆ ಹೋಗದಂತ ಕರಸೇವಕರ ವಿರುದ್ಧ ನೀವೇನಾದ್ರು ಇದೇ ಕಾನೂನು ಕ್ರಮವನ್ನ ಮುಂದುವರಿಸುವ ಯೋಚನೆ ಇದ್ರೆ ಭಾರತೀಯ ಜನತಾ ಪಾರ್ಟಿ ಖಂಡಿತ ಇದಕ್ಕೆ ಪ್ರಬಲವಾದ ಪ್ರತಿಭಟನೆ ಮಾಡಿಯೇ ಮಾಡ್ತದೆ. ಮುಂದೆ ಆಗುವಂತ ಲಾ ಅಂಡ್ ಆರ್ಡರ್ ಸಿಚುವೇಶನ್ಗೆ ನೀವೇ ಕಾರಣ ಅನ್ನುವಂತ ಮಾತನ್ನು ಸಹ ಈ ವೇದಿಕೆ ಮೂಲ ತಿಳಿಸ್ಲಿಕ್ಕೆ ಇಚ್ಛಿಸ್ತಿದ್ದೇನೆ ಅನ್ನುವಂತ ಮಾತನ್ನು ಹೇಳ್ತಾ, ನಮ್ಮ ಮುಖ್ಯಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಸ್ವಲ್ಪ ಯೋಚನೆ ಮಾಡಿ. ನಿಮಗೆ ಹೊಟ್ಟೆ ಕಿಚ್ಚಿರ್ಬೋದು, ದ್ವೇಷ ಇರ್ಬೋದು, ಸಿಟ್ಟಿರ್ಬೋದು, ಆದ್ರೆ ಹಿಂದುವಿನ ನಂಬಿಕೆ, ಹಿಂದೂಗಳ ನಂಬಿಕೆಯನ್ನ ನೀವು ಹೊಸಕಿ ಹಾಕುವಂತ ಪ್ರಯತ್ನವನ್ನ ಖಂಡಿತ ಮಾಡಬೇಡಿ. ಪುನಃ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ನಮ್ಮನ್ನ ಕೆಣಗುವಂತ ಪ್ರಯತ್ನ ಮಾಡಬೇಡಿ. ನಮಗೆಲ್ಲರಿಗೂ ಸಹ ಮಿತಿ ಇದೆ. ಹಿಂದೂಗಳ ಮಿತಿ ಅನ್ನುವಂತ ಕಟ್ಟ ಕಡೆಯ ನಾವು ವ್ಯವಸ್ಥೆಯಲ್ಲಿ ಇದ್ದೇವೆ. ಇನ್ನು ಮುಂದೆ ನಮ್ಮ ಮೇಲಾದ್ರೂ ದಬ್ಬಾಳಿಕೆ ಮಾಡಿದ್ರೆ ಹಿಂದೂ ಏನು ಮಾಡಬೇಕು ಅದನ್ನ ಮಾಡಿಯೇ ಮಾಡ್ತೇನೆ. ನಿಮ್ಮನ್ನು ಎಲ್ಲಿ ಕೂರಿಸ್ಬೇಕು ಖಂಡಿತ ಅಲ್ಲಿಯೇ ಕೆಳಗಿಸಿ ಕೂರಿಸ್ತೇವೆ ಅನ್ನುವಂತ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ಸಹ ನಾವೆಲ್ಲರೂ ಸಹ ನಾಡಿದ್ದು ಇಪ್ಪತ್ತೆರಡನೇ ತಾರೀಕಿನಂದು ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಕಷ್ಟ, ಅಲ್ಲಿ ಜಾಗ ಇಲ್ಲ ಹೋಗ್ಲಿಕ್ಕೆ. ಇವರೆಲ್ಲ ಹೇಳಿದ್ರು, ಆಗ ನಮ್ಮ ಹಿರಿಯರು ಮಾತಾಡ್ತಾ ಹೇಳಿದ್ರು, ಶರ್ಟಿನ ಹೊರಗೆ ಜನಿವಾರ ಹಾಕೊಂಡು ಸಡನ್ ಆಗಿ ಇವರು ಎಲೆಕ್ಷನ್ಗೆ ಬರುವಾಗ ಸಣ್ಣ ನಾಮವನ್ನು ಹಾಕೊಂಡು ನಾನು ಹಿಂದೂ ಅನ್ನುವಂತ ಮಾತನಾಡುವಂತ ಈ ವ್ಯಕ್ತಿಗಳು ರಾಮನ ಭಕ್ತ. ಇವರು ಹೇಳ್ತಾರೆ ನಾ ರಾಮನ ಭಕ್ತ ಅಂತ. ನೀವು ರಾಮನ ಭಕ್ತರಾಗಿದ್ರೆ ಖಂಡಿತ ನೀವು ನಿಮ್ಮ ಅಷ್ಟಕ್ಕೆ ಅಯೋಧ್ಯೆಗೆ ಹೋಗಿ. ಯಾವುದೇ ಮುಖ್ಯಮಂತ್ರಿಗಳಿಗೆ ಇನ್ವಿಟೇಷನ್ ಕೊಡ್ಲಿಲ್ಲ. ಯಾವುದೇ ಬಿಜೆಪಿಯ ಆಡಳಿತ ಇರುವಂತ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಇನ್ವಿಟೇಷನ್ ಇಲ್ಲ. ನಮಗೆ ಯಾರಿಗೂ ಸಹ ಇನ್ವಿಟೇಷನ್ ಇಲ್ಲ. ಅಲ್ಲಿ ಹೋದ್ರೆ ಜಾಗ ಇಲ್ಲ. ನೀವೆಲ್ಲ ಹೋದ್ರೆ ಪುನಃ ಪ್ರೋಟೋಕಾಲ್ ಅದು ಇದು ಅನ್ನುವಂತ ವ್ಯವಸ್ಥೆ ಅವ್ಯವಸ್ಥೆ ಆಗ್ಬೋದು. ಅದಕ್ಕೋಸ್ಕರ ಯಾರಿಗೂ ಇನ್ವಿಟೇಷನ್ ಕೊಡ್ಲಿಲ್ಲ. ನೀವು ನಿಮ್ಮಷ್ಟಿಗೆ ಹೋಗಿ ಬರುವಂತ ಶಕ್ತಿ ಇದ್ರೆ ಖಂಡಿತ ಹೋಗಿ ಬನ್ನಿ. ಬಾಯಿ ಬಂದಂತೆ ಬೊಗಳುವಂತ ವ್ಯವಸ್ಥೆಯನ್ನ ಖಂಡಿತ ನೀವು ನಿಲ್ಲಿಸಬೇಕು ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.